ವಿದ್ಯಾರ್ಥಿ ಮೇಲೆ ರಾಕ್ಷಸನಂತೆ ಥಳಿಸಿ ಮನಬಂದಂತೆ ವರ್ತಿಸುತ್ತಿರುವ ಘಟನೆಯು ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಶಾಲೆಯಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಈತ ಈ ಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದು, ಇವನ ಹೆಸರು ವೀರೇಶ್. ಇವನು ವಿದ್ಯಾರ್ಥಿಯು ಪರಿಪರಿಯಾಗಿ ಕೇಳಿಕೊಂಡರೂ ಬಿಡದೆ ಕೆನ್ನೆಗೆ ಹೊಡೆದು, ಕಾಲಿನಲ್ಲಿ ಜಾಡಿಸಿ ಒದ್ದು, ಬೆನ್ನಿಗೆ ಗುದ್ದಿ ವಿಕೃತಿಯನ್ನ ತೋರಿಸಿದ್ದಾನೆ. ಶಿಕ್ಷಕರಿಂದ ಥಳಿತಕ್ಕೆ ಒಳಗಾಗಿರುವಂತಹ ವಿದ್ಯಾರ್ಥಿಗೆ 9 ವರ್ಷವಾಗಿದ್ದು, ಇವನು ತನ್ನ ಅಜ್ಜಿಯ ಜೊತೆಗೆ ಫೋನಿನಲ್ಲಿ ಮಾತನಾಡಿರುವ ವಿಷಯವನ್ನು ತಿಳಿದ ಶಿಕ್ಷಕರು ಈ ರೀತಿ ಥಳಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಇತ್ತೀಚಿನ ದಿನಮಾನಗಳಲ್ಲಿ ಶಾಲೆಗಳಲ್ಲಿ ಲೈಂಗಿಕ ದೌರ್ಜನ್ಯಗಳು, ಕೆಲವು ಶಿಕ್ಷಕರು ವಿದ್ಯಾರ್ಥಿಗಳನ್ನು ಚಿತ್ರಹಿಂಸೆಯನ್ನು ಕೊಟ್ಟು ಶಿಕ್ಷಿಸುತ್ತಿರುವುದು ಅತಿ ಹಾಗೂ ಮನಬಂದಂತೆ ವಿದ್ಯಾರ್ಥಿಗಳನ್ನು ಥಳಿಸಿ ಅಶಿಸ್ತಿನ ದುರ್ವರ್ತನೆಗಳನ್ನು ತೋರಿಸುತ್ತಿರುವುದು ಅತಿ ಹೆಚ್ಚಾಗಿದೆ. ಇಂತಹ ಘಟನೆಗಳಿಂದ ಸಮಾಜದಲ್ಲಿ ಪೋಷಕರು ಮತ್ತು ಮಕ್ಕಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಏಕೆಂದರೆ ಶಾಲೆಗಳಿಗೆ ಮಕ್ಕಳನ್ನು ಓದೋಕೆ ಕಲಿಸೋದು ಮಾತ್ರವಲ್ಲ, ಅಲ್ಲಿ ಒಳ್ಳೆಯ ನಡತೆ, ಮಾನವೀಯತೆ, ದೇಶಪ್ರೇಮ, ಶಿಸ್ತು, ಒಳ್ಳೆಯ ವಿಷಯಗಳನ್ನು ಕಲಿಯೋಕೆ ಕಳಿಸುವುದು. ಆದರೆ ಹಾಗೂ ಮನಬಂದಂತೆ ವಿದ್ಯಾರ್ಥಿಗಳನ್ನು ಥಳಿಸಿ ಅಶಿಸ್ತಿನ ದುರ್ವರ್ತನೆಗಳನ್ನು ತೋರಿಸುತ್ತಿರುವುದು ಅತಿ ಹೆಚ್ಚಾಗಿದೆ. ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನವರಾಗಿದ್ದು ತರಲೆ ತುಂಟಾಟ ಇದ್ದೇ ಇರುತ್ತದೆ. ಇದಕ್ಕೆ ಈ ರೀತಿಯಾಗಿ ಚಿತ್ರಹಿಂಸೆಯನ್ನು ಕೊಡುವುದು ಎಷ್ಟು ಸರಿ? ಶಿಕ್ಷಕರಾದವರು ವಿದ್ಯಾರ್ಥಿಗಳಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಿ ಸಮಾಜಕ್ಕೆ ಉತ್ತಮ ಪ್ರಜೆಯನ್ನಾಗಿ ಮಾಡುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಈ ರೀತಿಯ ಘಟನೆಗಳು ವಿದ್ಯಾರ್ಥಿಗಳು ಮತ್ತು ಸಮಾಜದಲ್ಲಿ ಕೆಟ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತವೆ. ಧನ್ಯವಾದಗಳು.